ನಮಸ್ಕಾರ. Bangalore News Network ವೀಕ್ಷಕರಿಗೆಲ್ಲ ನಮಸ್ಕಾರ. ನನ್ನ ಹೆಸರು ಮನ್ವಿತಾ ಮಸ್ಕೋಡ್ ಅಂತ. ಇವತ್ತು ಒಂದು ಹೊಸ ಟಾಪಿಕ್ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಟಾಪಿಕ್ ಏನು ಅಂತಂದರೆ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್. ಕೇಳಿರ್ಬೋದು, ಎಲ್ಲರಿಗೂ ಇಷ್ಟ ಅಲ್ವಾ ಮಕ್ಳು ಕಂಡ್ರೆ? ಪುಟ್ಟ ಮಕ್ಕಳು ನೋಡಿದ್ರೆ ಯಾರದೇ ಮುಖದಲ್ಲಿ ಒಂದು ನಗು ಬರುತ್ತೆ. ಆದರೆ ಆ ಮಗು ಹುಟ್ಟಿದಾಗ ಎಲ್ಲ ಸಂಭ್ರಮಿಸ್ತೀವಿ, ತಾಯಿಗೆ ಏನಾಗ್ತಾ ಇದೆ ಅಂತ ಯೋಚನೆ ಮಾಡಕ್ ಹೋಗಲ್ಲ. ಆ ತಾಯಿ ಕೆಲವೊಂದ್ಸಲಿ ಅವಳದೇ ಒಂದು ಲೋಕದಲ್ಲಿ ಕಳೆದು ಹೋಗಿರ್ತಾಳೆ. ಏನೋ ಆಗ್ತಾ ಇರುತ್ತೆ, ಮಗುವಿನ ಕಡೆ ಗಮನ ಕೊಡಕ್ ಆಗ್ತಾ ಇಲ್ಲ. ಆಮೇಲೆ ಅವಳ ದೇಹದಲ್ಲಾಗಿರುವಂಥ ಚೇಂಜಸ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಒಳಗಡೆ ಗೊಂದಲ ಕ್ರಿಯೇಟ್ ಆಗುತ್ತೆ. ಅವಾಗ ಅವಳು ಏನ್ ಮಾಡ್ತಾಳೆ? ಏನ್ ಜವಾಬ್ದಾರಿ ತಗೊಬೇಕೋ ಅದರಿಂದ ದೂರ ಸರಿತಾಳೆ ಆ ಹೆಣ್ಮಗಳು, ಆ ಹೊಸ ತಾಯಿ. ನೋಡಿರ್ಬೋದು ಕೇಸಸ್ಸು. ಅವಾಗ ಮನೆಯಲ್ಲಿ ಇದ್ದವರು, ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಹೊಸ ತಾಯಿ ಈಗ ತಾನೇ ಮಗು ಹುಟ್ಟಿದೆ, ಏನೋ ಏನೋ ಸರಿ ಇಲ್ಲ, ಅವಳು ಅವಳ ಕರ್ತವ್ಯನ ಸರಿಯಾಗಿ ಮಾಡ್ತಾ ಇಲ್ಲ, ನಿಂಗೇನು ಬರೋದಿಲ್ಲ, ಮಗು ನೋಡ್ಕೊಳ್ಳೋಕ್ಕೂ ನಿನಗೆ ಬರೋದಿಲ್ಲ, ಇಂತಹ ಕಮೆಂಟ್ಸು, ಇಂತಹ ಒಂದು ಸ್ಟೇಟ್ಮೆಂಟು ಎಲ್ಲರೂ ಯೋಚನೆ ಮಾಡ್ದಲೆ ಫಟ್ ಅಂತ ಹೇಳ್ಬಿಡ್ತಾರೆ. ಇದನ್ನು ಕೇಳಿಸ್ಕೊಂಡ್ಮೇಲೆ ಆ ತಾಯಿಗೆ ಇನ್ನಷ್ಟು ಡಿಪ್ರೆಷನ್ ಜಾಸ್ತಿ ಆಗುತ್ತೆ. ಈ ಸಮಯ ಇರುತ್ತಲ್ಲ ಮಗು ಹುಟ್ಟಿದ ಮೇಲೆ, ಸುಮಾರು ಮೊದಲನೇ ವಾರದಿಂದ ಹಿಡಿದು 6 ವಾರದವರೆಗೂ, 6ರಿಂದ 8 ವಾರ, ಈ ಟೈಮ್ನಲ್ಲಿ ತುಂಬ ಸೂಕ್ಷ್ಮವಾಗಿ ಆ ಹೆಣ್ಣನ್ನು ಅಬ್ಸರ್ವ್ ಮಾಡಬೇಕು, ನೋಡ್ಕೊಬೇಕು. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಬಾಣಂತನ ಅಂತಾನೂ ಕರೀತಾರೆ. ಅದೇ ಸಮಯದಲ್ಲಿ ಆಕೆಯ ಮೈಂಡ್ ಮೇಲೆ ಆಗ್ತಾ ಇರುವಂಥ ಪರಿಣಾಮ ನಾವು ಯೋಚನೆ ಮಾಡಿ ನೋಡಿದ್ರೆ ಒಂದು ಅಟ್ಲೀಸ್ಟ್ ಒಂದು 80% ಯಾರ್ಯಾರು ಬರ್ತ್ ಕೊಟ್ಟಿರ್ತಾರೋ, ಡೆಲಿವರಿ ಆಗಿರುತ್ತೋ ಅಂಥವ್ರಿಗೆ ಅಟ್ಲೀಸ್ಟ್ ಫಸ್ಟ್ ವೀಕಲ್ಲಿ, ಸೆಕೆಂಡ್ ವೀಕಲ್ಲಿ ಡೆಲಿವರಿ ಆದಮೇಲೆ ಈ ಪ್ರಾಬ್ಲಮ್ಸ್ ಇರುತ್ತೆ. ತುಂಬ ಎಮೋಷ್ನಲ್ ಆಗಿರ್ತಾರೆ. ಸಣ್ಣ ಪುಟ್ಟ ವಿಷಯಕ್ಕೂ ಮನಸ್ಸಿಗೆ ಹಾಕ್ಕೊಂಡು ಅಳೋ ಅಂಥದ್ದು, ಅಥವಾ ಹೆಲ್ಪ್ಲೆಸ್ನೆಸ್, ಸಹಾಯ ನನಗೆ ಹೆಂಗೆ, ನನಗೆ ನಾನು ಹೇಗೆ ಸಹಾಯ ಮಾಡ್ಕೊಬೇಕು, ನನ್ನನ್ನು ನಾನು ಹೇಗೆ ಸಂಭಾಳಿಸ್ಬೇಕು ಅಂತ ಆಕೆ ಗೊತ್ತಾಗೋದಿಲ್ಲ. ಆ ವಿಷಯದ ಬಗ್ಗೆ ಒಂದು ಸ್ವಲ್ಪ ತುಂಬ ಬ್ರೀಫಾಗಿ ತಿಳ್ಕೊಳ್ಳೋಣ. ಹೇಗೆ ಇವ್ರನ್ನ ಹೆಲ್ಪ್ ಮಾಡ್ಬೋದು ನಾವು? ಇಂಥ ಮಹಿಳೆಯರು ನಮ್ಮ ಸುತ್ತಮುತ್ತಲೂ ಇದ್ದರೆ ಅವ್ರಿಗೆ ಯಾವ ಥರ ನಾವು ಸಹಾಯ ಮಾಡಬಹುದು ಅಂತ. ಮೊದಲನೇದು, ಅವರಿಗೆ ಅವ್ರ ಫ್ಯಾಮ್ಲಿ ಇರುತ್ತಲ್ಲ, ಫ್ಯಾಮ್ಲಿಗೆ ಹೇಳಬೇಕಾಗತ್ತೆ, ಸ್ವಲ್ಪ ಎಲ್ಲಾನು ಈಸಿಯಾಗಿ ತಗೊಳ್ಳಿ, ಒಂದು 6 ವಾರದಿಂದ 8 ವಾರ. ಮತ್ತು ನಮ್ಮ ಎನ್ವೈರ್ಮೆಂಟ್ ಇರುತ್ತೆ ನೋಡಿ, ನಮ್ಮ ಸುತ್ತಲೂ ಮುತ್ತಲೂ ಇರುವಂತಹ ವಾತಾವರಣ. ವಾತಾವರಣ ಅಂತಂದರೆ ನಾವು ಕೂತ್ಕೊಂಡಿರೋ ಚೇರು ಆಗಿರ್ಬೋದು, ನಮ್ಮ ಸುತ್ತಲೂ ಇರೋ ಜನರು, ನಮ್ಮ ಮನೆಗೆ ಹಾಕಿರೋ ಪೇಂಟು, ಅಥವಾ ನಮ್ಮ ಜೊತೆ ಮಾತಾಡುವಂತಹ ಜನ ಯಾರು ಬೇಕಿದ್ರೂ ಆಗಿರ್ಬೋದು. ಎಲ್ಲಾನು ಆಕೆಗೆ, ಆಕೆಯ ಮಗುವಿಗೆ ಇಬ್ರಿಗೂ ಸಹಕರಿಸುವಂಥ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಯಾರು? ಆ ಮನೆಯ ಜನರು. ಎರಡನೇದು, ಫ್ಯಾಮ್ಲಿ ಹಿಸ್ಟ್ರಿ ಅಂತ ಒಂದಿರುತ್ತೆ ನೋಡಿ. ಮನೆಯಲ್ಲಿ ಯಾರಿಗೋ ಈ ಥರ ಇತ್ತು, ಆ ತಾಯಿಯ ತಾಯಿಯ ಮನೆ ಕಡೆ ಅಂತ ಕೇಸಸ್ ಏನಾದರೂ ಇದ್ರೆ ಮುಂಚೆನೆ ಗೊತ್ತಾಗುತ್ತಲ್ವ, ಈ ಥರ ತಾಯಿಗೋ ಅಥವಾ ಅಜ್ಜಿಗೋ ಮುತ್ತಜ್ಜಿಗೋ ಅಕ್ಕನಿಗೋ ಅತ್ತೆಗೋ ದೊಡ್ಡಮ್ಮ ಚಿಕ್ಕಮ್ಮ ಇವ್ರು ಯಾರಿಗೋ ಈ ಥರ ಒಂದು ಪ್ರಾಬ್ಲಮ್ ಆಗಿತ್ತು ಅಂತ ಈಕೆ ಸ್ವಲ್ಪ ಎಚ್ಚೆತ್ಕೊಬೇಕು. ಈ ಥರ ಒಂದು ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ ಹೈ ಇರುತ್ತೆ. I have to prepare before only. Doctors ಹತ್ರ ಮಾತಾಡಲಿ, ಗೈನಕಾಲಜಿಸ್ಟ್ ಹತ್ರ ಮಾತಾಡಲಿ, ಸೈಕಾಲಜಿಸ್ಟ್ ಹತ್ರ ಮಾತಾಡಲಿ, ಈ ಥರ ನಮ್ಮ ಫ್ಯಾಮ್ಲಿಯಲ್ಲಿ ಹಿಸ್ಟ್ರಿ ಇದೆ, I am worried. ಸಹಾಯ ಹಸ್ತ ಕೇಳಿದ್ರೆ ಸಹಾಯ ಮಾಡ್ತಾರೆ. ನೆಕ್ಸ್ಟು ನಮ್ಮ ಲೈಫ್ ಸ್ಟೈಲ್. ಮಗು ಹುಟ್ಟಿದ ಮೇಲೆ ಸಹಜವಾಗಿ ಒಂದಷ್ಟು ಚೇಂಜಸ್ ಇರುತ್ತೆ ಲೈಫ್ ಸ್ಟೈಲ್ನಲ್ಲಿ. Other than that major life style change ಆಗುತ್ತೆ ಏನು ಅಂತಂದರೆ, ಅಷ್ಟು ದಿನಾನು ನಾನು ನನ್ನನ್ನು ನೋಡ್ಕೊತಾ ಇದ್ದೀನಿ, ಇವಾಗ ನಾನು ಮತ್ತು ನನ್ನ ಮಗು ಇಬ್ಬರೂ ನೋಡ್ಕೊಬೇಕು, ಹೆಲ್ಪ್ ಬೇಕು, ನಾನೇ ಎಲ್ಲ ಮಾಡ್ಕೊತೀನಿ. ಇವಾಗ ಅರ್ಬನ್ ಸೊಸೈಟಿ ಅಲ್ವಾ, ಎಲ್ಲರೂ ನ್ಯೂಕ್ಲಿಯರ್ ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು ಒಟ್ಟಿಗೆ ಇರ್ತಾರೆ, ಹೆಚ್ಚಿಗೆ ಅವ್ರಿಗೆ ಸಹಾಯ ಸಿಗೋದಿಲ್ಲ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ನಾನೇ ಎಲ್ಲ ನೋಡ್ಕೊತೀನಿ, ಯಾರಾದರೂ ಬಂದು ಸಹಾಯ ಮಾಡ್ತಾರೆ, ಮಗುಗೆ ಒಂಚೂರು ನೀರು ಹಾಕ್ಬಿಟ್ಟು ಹೋಗ್ತಾರೆ, ಅಡುಗೆ ಮಾಡಿಟ್ಟು ಹೋಗ್ತಾರೆ. ಅಷ್ಟೆಲ್ಲ ಮಾಡಿಟ್ಟು ಹೋದ್ರೂ ಇವ್ರಿಗೂ ನೋಡ್ಕೊಳ್ಳೋದಕ್ಕೆ ಯಾರಾದರೂ ಬೇಕಲ್ವಾ? Take help. ಎಲ್ಲಿ ಹೆಲ್ಪ್ ತಗೊಳಕ್ಕೆ ಸಾಧ್ಯ ಇದೆಯೋ ಅಲ್ಲಿ ಹೆಲ್ಪ್ ತಗೊಳ್ಳಿ. ಆಮೇಲೆ ಈ ತಾಯಂದಿರದ್ದು ಸಪೋರ್ಟ್ ಗ್ರೂಪ್ ಅಂತ ಇರುತ್ತೆ. ಇವಾಗಂತೂ ಇಂಟರ್ನೆಟ್ ಎಲ್ಲರ ಮನೇಲೂ ಎಲ್ಲರ ಮೊಬೈಲಲ್ಲೂ ಇದೆ, ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇಲ್ಲ ಅಂತಂದ್ರೆ ಡಾಕ್ಟರ್ ಹತ್ರ ಹೋಗ್ತಿರಲ್ಲ ಅಪಾಯಿಂಟ್ಮೆಂಟ್ಗೆ, ಚೆಕಪ್ಗೆ, ಅವಾಗ ಕೇಳಿ ಯಾವ್ದಾದ್ರು ಮೆಟರ್ನಿಟಿ ಸಪೋರ್ಟ್ ಗ್ರೂಪ್ ಇದೆಯಾ ಅಂತ ಗ್ರೂಪಲ್ಲಿ ಜಾಯಿನ್ ಆಗಿ. ಅವ್ರಿಗೂ ಇದೇ ಥರ ಕೆಲವೊಂದು ಸಮಸ್ಯೆ ಇರುತ್ತೆ, ನೀವು ನಿಮ್ಮ ಸಮಸ್ಯೆ ಹೇಳ್ತೀರಾ, ಅವ್ರಿಗೇನಾದ್ರೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿ ಅವ್ರಿಗೆ ವರ್ಕೌಟ್ ಆಗಿರುವಂತಹ ಕೆಲವೊಂದು ಟಿಪ್ಸು ಟ್ರಿಕ್ಸ್ ಇದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ನಿಮಗೂ ಒಂದು ಸ್ವಲ್ಪ ಬರ್ಡನ್ ಕಡಿಮೆ ಆಗುತ್ತೆ. ನಿಮಗೇನಾದರೂ ವರ್ಕೌಟ್ ಆಗಿದ್ರೆ ನೀವು ಅವ್ರಿಗೂ ಹೆಲ್ಪ್ ಮಾಡ್ಬೋದು. ಅಡ್ವೊಕೆಸಿ ಗ್ರೂಪ್. ಒಳ್ಳೆ ಆಹಾರ ತಿನ್ನಿ.
ಒಬ್ರು ಹೇಳಿದ್ರು, ಅಯ್ಯೋ ಬೆಕ್ಕಿಗೂ ನಾಯಿಗೂ ಹೆರಿಗೆ ಆಗತ್ತೆ, ಅವನ್ ನೋಡ್ಕೊಳೋದಕ್ಕೆ ಅವ್ರ ತಾಯಿ ತಂದೆ ವಂಶಸ್ಥರು ಯಾರು ಬರೋದಿಲ್ಲ, ಮನುಷ್ಯರಿಗೆ ಮಾತ್ರನ ಇವೆಲ್ಲ ಇರೋದು, ಪ್ರಕೃತಿ ಸಹಜ, ಮನುಷ್ಯರಿಗೆ ಏನಕ್ಕೆ ಇಷ್ಟೆಲ್ಲ ಹೆಲ್ಪ್ ಬೇಕು ಅಂತ. ಹೌದು, ಸತ್ಯ. ಆದ್ರೆ ನಮ್ಮದೊಂದು ಬಾಡಿ ಇರುತ್ತಲ್ಲ ಹೆರಿಗೆ ಸಮಯದಲ್ಲಿ, ಅದು ಸ್ವಲ್ಪ ಡಿಫ್ರೆಂಟ್ ಇದೆ. ಬಯಾಲಜಿಕಲಿ ನಾವು ಮಾತಾಡ್ಬೇಕಿದ್ರೆ ನಮ್ದು ಯೂಟ್ರಸ್ ಒಳಗಡೆಯಿಂದ ಮಗು ಬೆಳೆದು ಆಮೇಲೆ ಹೆರಿಗೆ ಆಗ್ಬೇಕಿದ್ರೆ ಒಂದು ಪ್ಲಾಸೆಂಟಾ ಅಂತ ಬರುತ್ತೆ, ಮಗುವಿನ ಸುತ್ತಲೂ ಇರುವಂತಹ ಒಂದು ಚೀಲ, ಅದು ಆಚೆ ಕಡೆ ಬರಬೇಕು, ಅದು ಕ್ಲಿಯರ್ ಆಗಬೇಕು. ನೋಡಿ, ನಾವು ಎರಡು ಕಾಲ್ನಲ್ಲಿ ನಿಂತ್ಕೊಂತೀವಿ, ಬೇರೆ ಪ್ರಾಣಿಗಳು ನಾಲ್ಕು ಕಾಲಲ್ಲಿ ನಿಂತ್ಕೊಂತವೆ. ಅದು ಹೊರಗಡೆ ಬರುವಂತಹ ಪ್ರಕ್ರಿಯೆ ಬೇರೆ, ನಮ್ಮ ಮನುಷ್ಯರಲ್ಲಿ ಆಗುವಂತಹದ್ದು ಸ್ವಲ್ಪ ವ್ಯತ್ಯಾಸ ಇದೆ. ಆಮೇಲೆ ನಾವೆಲ್ಲ ಸೋಷಿಯಲ್ ಬೀಯಿಂಗ್ಸ್ ಅಲ್ವಾ, ಎಷ್ಟೊಂದು ಕೆಲಸ ಮಾಡ್ತಾ ಇರ್ತೀವಿ. ಆಯುರ್ವೇದ ಎಲ್ಲ ಇದಕ್ಕೋಸ್ಕರನೇ. ಆಯುರ್ವೇದ ಅಂದ್ರೆ ಏನು? ಇದು ಸೈನ್ಸ್ ಆಫ್ ಹೆಲ್ತ್. ಅಲ್ಲೂ ಹೇಳ್ತಾರೆ ಒಂದಿಷ್ಟು ರೆಸ್ಟ್ ಬೇಕು ಅಂತ. ಹಾಗಾಗಿ ಒಂದು ಒಳ್ಳೆ ಆಹಾರ ತಿನ್ನಿ. ಆ ಟೈಮ್ನಲ್ಲಿ ಯಾರೂ ಇರೋದಿಲ್ಲ ಅರ್ಬನ್ ಸೊಸೈಟಿನಲ್ಲಿ, ತಣ್ಣನೆ ನೀರು ಕುಡಿಯುವಂಥದ್ದು ಇವೆಲ್ಲ ಅವಾಯ್ಡ್ ಮಾಡಬಹುದು ಸ್ವಲ್ಪ ದಿನ ಮಟ್ಟಿಗೆ. ಮತ್ತೆ ರೆಸ್ಟ್ ಬೇಕು. ಮಗುನ ನೋಡ್ಕೊತಾ ಇದ್ದೀರಾ, ಫೀಡ್ ಮಾಡ್ತಾ ಇದ್ದೀರಾ, ರೆಸ್ಟ್ ಬೇಕು, ಬಾಡಿಗೆ ರೆಸ್ಟ್ ಬೇಕು. ಹಸಿವು ಜಾಸ್ತಿ ಆಗುತ್ತೆ, ಏನೋ ಸಿಕ್ಕಿದ್ದನ್ನು ತಿನ್ಬಿಡೋಣ ಅಂತ ಬೇಡ, ಒಳ್ಳೆ ಆಹಾರನ ತಗೊಳ್ಳಿ. ಫ್ರೂಟ್ಸು ತಗೊಬೋದು. ಮಾಡ್ರನ್ ಸೈನ್ಸ್ ಏನು ಹೇಳುತ್ತೆ ಅಂದರೆ, ನೀವು ಮೆಂಟಲಿನೂ ಸ್ವಲ್ಪ ಸ್ಯಾಟಿಸ್ಫೈಡ್ ಆಗಿ ಫಿಸಿಕಲಿ ರೆಸ್ಟ್ ತಗೊಂಡ್ರೆ ನಿಮ್ಮನ್ನು ನೀವು ನೋಡ್ಕೊಬೋದು, ಮಗುನ ಇನ್ನಷ್ಟು ಚೆನ್ನಾಗಿ ನೋಡ್ಕೊಬೋದು. ಆಮೇಲೆ ತಂದೆ ಫಾದರ್ಸ್ ಇರ್ತಾರಲ್ಲ, ಸ್ವಲ್ಪ ಸಹಾಯ ಮಾಡಿ. ನೀವು ಮಗುನ ಒಂದು ಸ್ವಲ್ಪ ಬೆಳಗಿನ ಜಾವನೋ ಅಥವಾ ಮಧ್ಯರಾತ್ರಿ ಎದ್ರೆ ನೀವು ಮಕ್ಕಳನ್ನ ನೋಡ್ಕೊಂಡಾಗ ಆ ತಾಯಿಗೆ ಬೇಕಾಗಿರುವಂತಹ ರೆಸ್ಟ್ ಸಿಗುತ್ತೆ. ಮತ್ತೆ ಅವಳು ಮಾರನೇ ದಿನ ನಿಮ್ಮನ್ನು ನೋಡ್ಕೊಬೋದು, ನಿಮ್ಮ ಮಗುನೂ ನೋಡ್ಕೊಬೋದು. ಇವತ್ತಿನ ಸಮಯದಲ್ಲಿ ಇಬ್ರು ಕೈ ಜೋಡಿಸಿ ನಡಿಬೇಕು. ಆಮೇಲೆ ಒಂದು ರೂಲ್ ಇದೆ, ಇದು ಪ್ರತಿಯೊಂದು ಹೊಸ ತಾಯಿಗೆ ಹೆಲ್ಪ್ ಆಗುವಂಥ ರೂಲು, 5 5 5. 5 days rest ಮಾಡಬೇಕು ಫಸ್ಟ್ ಇನ್ the bed, ಹೇಳ್ಬಾರ್ದು. ಡೆಲಿವರಿ ಆದಮೇಲೆ 5 ಡೇಸ್ ರೆಸ್ಟ್. ಇನ್ನು ನೆಕ್ಸ್ಟ್ 5 ಡೇಸ್ ಬೆಡ್ ಮೇಲೆ ಕೂತ್ಕೊಂಡು ಆದಷ್ಟು ಮಗುನ ನೋಡಿಕೊಂಡು ಅಲ್ಲೇ ನಿಮ್ದೇನೇ ಇದ್ರೂ ಒಂಚೂರು ಮೊಬೈಲಲ್ಲಿರ್ಬೋದು, ಏನೋ ಒಂದು ನಾಲ್ಕೈದು ಕೆಲಸ ಮಾಡುವಂಥದ್ದು, ಅಥವಾ ನಿಮ್ಮ ತರಕಾರಿ ಹಚ್ಚಬೇಕು ಅಂದರೆ ಅಲ್ಲೇ ಕೂತ್ಕೊಂಡು ಮಾಡಿ 5 ಡೇಸ್. ಇನ್ನು ನೆಕ್ಸ್ಟ್ 5 ಡೇಸ್ ನಿಮ್ಮ ರೂಮಿಂದ ಹೆಚ್ಚಿಗೆ ಹೊರಗೆ ಹೋಗಬೇಡಿ, ಫಿಸಿಕಲಿ ವೀಕ್ ಇರ್ತೀರಾ.
ನಿಮ್ಮ ಮೈಂಡ್ ಸ್ಟ್ರಾಂಗ್ ಇರ್ಬೋದು, ನಾನು ಅದು ಮಾಡ್ಬಿಡ್ಬೋದು, ಇದು ಮಾಡ್ಬಿಡ್ಬೋದು ಅಂತ. ಆದರೆ ಫಿಸಿಕಲಿ, ಬಯಾಲಜಿಕಲಿ ಸ್ವಲ್ಪ ವೀಕ್ ಇರ್ತೀರಾ. Take that rest. 5 5 5. ಇಷ್ಟೊತ್ತಿಗೆ ಎಷ್ಟು ದಿನ ಆಯಿತು? 15 ದಿನ. 15 ದಿನ ಆದಮೇಲೆ ಬಾಡಿಗೆ ಸ್ಟ್ರೆಂತ್ ಬರುತ್ತೆ, ಮಗುನ ಹೇಗೆ ನೋಡ್ಕೊಬೇಕು ಅಂತ ಒಂದು ಐಡಿಯಾ ಬರುತ್ತೆ. ಸ್ಮಾಲ್ ಸ್ಮಾಲ್ ಹೆಜ್ಜೆ ಇಟ್ಕೊಂಡು ಎಲ್ಲೆಲ್ಲಿ ಸಪೋರ್ಟ್ ಬೇಕೋ ಸಪೋರ್ಟ್ ತಗೊಂಡು ಮುಂದಕ್ಕೆ ಹೋಗಿ. ಪೋಸ್ಟ್ ಪಾರ್ಟಮ್ ಡಿಪ್ರೆಷನಿಂದ ಸುಮಾರು 20ರಿಂದ 30% ಆಗ್ತಾನೆ ಡೆಲಿವರಿ ಮಾಡಿರುವಂತಹ ತಾಯಂದಿರು ಸಫರ್ ಮಾಡ್ತಾ ಇದ್ದಾರೆ. ಯಾರಿಗೂ ಹೇಳ್ದಿರೆ ಸಫರ್ ಮಾಡ್ತಾರೆ. ಅವರ ಕುಟುಂಬದಲ್ಲೂ ಅವ್ರ ಫ್ಯಾಮಿಲಿನಲ್ಲೂ ಗೊತ್ತಾಗೋದಿಲ್ಲ ಅವ್ರು ಸಫರ್ ಮಾಡ್ತಿದ್ದಾರೆ ಅಂತ. ನೀವು ಹೇಳ್ಕೊಂಡ್ರೆ ನಿಮಗೆ ಸಹಾಯ ಸಿಗುತ್ತೆ. ನೀವು ಹೇಳ್ಕೊಳ್ದಲ್ಲೇ ಹೋದ್ರೆ ಇದು ಬರ್ತಾ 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 ಉಲ್ಬಣವಾಗಿ ಒಂದಿನ ನಿಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಅವತ್ತು ಆಕ್ಚುಲಿ ಡಿಪ್ರೆಷನ್ಗೆ ಕನ್ವರ್ಟ್ ಆಗೋಗುತ್ತೆ. Prevention is better than cure ಅಂತ ಹೇಳ್ತಾ, please take care of your health. ನೀವು ಹೊಸ ತಾಯಿ, ಮಗು ಹೊಸದು ಕೈಯಲ್ಲಿ ಇಟ್ಕೊಂಡಿದ್ದೀರಾ, ಬೆಳೆಸ್ತಾ ಇದ್ದೀರಾ. ನಿಮ್ಮ ಆರೋಗ್ಯನೂ ನೀವು ಕಾಪಾಡಿಕೊಂಡು ಮಗುವನ್ನು ಚೆನ್ನಾಗಿ ಬೆಳೆಸಿ. ನಮಸ್ಕಾರ.